ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ವರೆಗೆ ಶೆಡ್ ಅಲ್ಲಿ ಇರ್ತದೆ.
ಓಕೆ ಓಕೆ ಇದೊಂದು ಮಹೇಂದ್ರ ಇದು ಒನ್ ಪಾಯಿಂಟ್ ಸೆವೆನ್ ಪಿಕಪ್ ಕಳ್ಸಿದ್ರಲ್ಲ ಇದು?
ಹೌದು, ಒನ್ ಪಾಯಿಂಟ್ ಸೆವೆನ್ ಪಿಕಪ್.
ಇದು ಎಷ್ಟು ಮಾಡಲು?
ಅದು ಎರಡ್ ಸಾವಿರದ ಇಪ್ಪತ್ತೆರಡು ಎಂಡ್ ಇಪ್ಪತ್ತ್ ಮೂರ್ ಮಾಡಲ್ಲು.
ಹಾಂ, ಇಪ್ಪತ್ತೆರಡರ ಮಾಡಲ ಇದು?
ಇಪ್ಪತ್ತೆರಡು ರಿಜಿಸ್ಟ್ರೇಷನ್ ಇಪ್ಪತ್ತ್ ಮೂರು.
ಹಾಂ ಹಾಂ ಇದು ಓನರ್
ಆ ಗಾಡಿದು ಓನರ್ ಸಿಂಗಲ್ ಓನರ್, ಇಪ್ಪತ್ತೇಳು ಸಾವಿರ ರನ್ ಆಗಿದೆ.
ಅಷ್ಟೇನಾ?
ಹಾ, ಗಾಡಿ ಮೊನ್ನೆ ಅದು ಜನವರಿಲಿ ಇನ್ಶೂರೆನ್ಸ್ ಎಂಡ್ ಆಗಿದೆ.
ಇಪ್ಪತ್ತೇಳು. ಹಾಂ
ಇನ್ಸ್ ಅದು ಫ್ರಂಟ್ ಬಾನೆಟ್ ಮತ್ತೆ ಅದು ಇದಿದೆಯಲ್ಲ, ಆ ಮೇಲ್ಗಡೆ bumper bumper bonnet bonnet piece to piece change ಆಗಿದೆ.
ಹ್ಞೂ ಹಾಂ bumper ಹಾಂ ಚೇಂಜ್ ಆಗಿದೆ ಅದು ನ್ಯೂ ಪೇಜ್.
ಅದು ಹಾ ಅದು ಕಾ ಅದು ಮರದ್ದು ಕೊಂಬೆ ಬಿದ್ದಿದ್ದು ಆಯ್ತಾ, ಗ್ಲಾಸ್ ಹೋಗಿತ್ತು, ಹೇಳಿ ಕೊಡ್ತಾ ಇರೋದು.
ಹಾಂ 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 ಹೌದಾ?
ಉಳ್ದಿದ್ದು ಅದ್ರದ್ದು ಸಂಬಂಧಪಟ್ಟಂತೆ ಅದು ಇನ್ಶೂರೆನ್ಸ್ ಅಲ್ಲಿ ಇನ್ಶೂರೆನ್ಸ್ ಅಲ್ಲಿ ಅವ್ರಿಗೆ ಗೊತ್ತಾಗುತ್ತೆ. ಶೋರೂಮ್ ಅಲ್ಲಿ ಚೆಕ್ ಮಾಡ್ಸಿದ್ರೆ ಆಕ್ಸಿಡೆನ್ಷಿಯಲ್ ಅಂತ ತೋರಿಸುತ್ತೆ.
ಹಾಂ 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 ಹಾಂ
ಟೋಟಲ್ ಲಾಸ್ ಆಗಿರೋ ಗಾಡಿ ಟೋಟಲ್ ಲಾಸ್ ಅಂತ ತೋರಿಸುತ್ತೆ.
ಹಾಂ ಹಾಂ ಹೌದಾ?
ಕೆಲವರಿಗೆ ಗೊತ್ತಿಲ್ಲ ಅಂದ್ರೆ, ಈಗ ನನಗೆ ಗೊತ್ತಿರೋ ವಿಷಯ ಇದ್ರಲ್ಲಿ ಆಕ್ಸಿಡೆನ್ಷಿಯಲ್ ಅಂತ ತೋರಿಸುತ್ತೆ.
ಹ್ಞೂ ಹ್ಞೂ
ಏನ್ ಚೇಂಜ್ ಮಾಡಿದಾರೋ ಅದು ಗೊತ್ತಾಗುತ್ತೆ, ಆಯ್ತಾ.
ಹೌದಾ?
ಇದು bumper piece to piece change ಮಾಡಿದ್ದಾರೆ.
ಹಾಂ
ಅದು ಬಾ ಇದು ಬಂಪರ್ ಅಲ್ಲ, ಬಾನೆಟ್ ಬಂಪರ್.
ಬಾನೆಟ್ ಮತ್ತೆ ಬಂಪರ್.
ಹಾ, ಬಂಪರ್ ಅದ್ ನೋಡಿದ್ರೆ ಗೊತ್ತಾಗುತ್ತೆ ಅದು.
ಹೌದಾ?
ಬಂಪರ್ ಏನಿಲ್ಲ, ಬಂಪರ್ ಅದು ಲೈಟ್ ಆಗಿ ಡ್ಯಾಮೇಜ್ ಆಗಿತ್ತು ಅಂತ ಅದನ್ನೇ ಇದ್ ಮಾಡ್ಸಿದ್ದಾರೆ.
ಹಾಂ ಹಾಂ ಹೌದಾ?
ಎಫ್ ಸಿ ಇದೆ, ಇನ್ಶೂರೆನ್ಸ್ ಫ್ರೆಶ್ ಮಾಡಿಕೊಡೋದು.
ಹಾಂ ಗಾಡಿ ಯಾಕೆ ತಗೊಳ್ತಾರ, ಫ್ರೆಶ್ ಆಗಿ ಕೊಡ್ತೀರಾ?
ಹೌದು ಹೌದು ಹೌದು. ಉಳ್ದಿದ್ದು ಗಾಡಿ ಚಾಸಿ ಇಂಜಿನ್ ಎಲ್ಲ ಅದು ಬಾನೆಟ್ ಎತ್ತಿ ನೋಡಿದ್ರೆ ಗೊತ್ತಾಗುತ್ತೆ ಅವರಿಗೆ.
ಹ್ಞೂ ಹಾಂ ಹಾಂ
ಯಾರಿಗಾರ ಮೆಕ್ಯಾನಿಕ್ ಬೇಕಾದ್ರೆ ಕರ್ಕೊಂಡ್ ಬರ್ಲಿ.
ಇದು ಲೊಕೇಶನ್ ಎಲ್ಲೈತನ?
ಶಿವಮೊಗ್ಗ.
ಶಿವಮೊಗ್ಗ. ಇದು ಇದು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ರೇಟು ಅವರು ಒಂಬತ್ತು ಲಕ್ಷ ಅಂತ ಹೇಳ್ತಾರೆ.
ಹಾಂ
ಈಗ ನಾನು ಈಗ ಅವ್ರು ಬರ್ಲಿ, ನಾನೊಂದು ಎಂಟು ಅರವತ್ತೈದಕ್ಕೆ ಮಾಡಿಸ್ಕೊಡ್ತೀನಿ.
ಹಾಂ ಎಂಟು ಅರವತ್ತೈದು ಮಾಡ್ಕೊಡ್ತೀರಾ ಫೈನಲು?
ಹಾ, ಚಾನ್ಸ್ ರೇಟೇ ಅದು. ಹೌದು
ಎಂಟು ಲಕ್ಷ ಅರವತ್ತೈದು ಸಾವಿರ.
ಹೌದು.
ಲೋನ್ ಆಪ್ಷನ್ ಏನೈತನ ಗಾಡಿಗೆ?
ಲೋನ್ ಆಪ್ಷನ್ ಏಳು ನಲ್ವತ್ತಾಗುತ್ತೆ, ಏಳುವರೆ.
ಏಳು ಲೋನ್ ಆಗ್ತದಾ?
ಹ್ಮ್
ಇದು ಆಲ್ ಓವರ್ ಕರ್ನಾಟಕ ಮಾಡಿಸ್ಕೊಡ್ತೀರಾ ಲೋನು?
ಹೌದೌದು, ಮಾಡಿಸ್ಕೊಡ್ತೀವಿ.
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹಾ,
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ,
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಲ್ಪ್ ಮಾಡಿ ಲೋನ್ ಮಾಡಿಸಿ ಕಟ್ಟಿ ಗಾಡಿ.
ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ.